ಎನ್ಆರ್ಇಜಿಯಲ್ಲಿ ಅತಿ ಹೆಚ್ಚು ಅನುದಾನ ತೆಗೆದುಕೊಂಡಿರುವ ಗ್ರಾಮ ಪಂಚಾಯಿತಿ ಕೊಪ್ಪ ಗ್ರಾಮ ಪಂಚಾಯಿತಿಯಾಗಿದೆ ಎಂದು ಶಾಸಕ ಎಸ್ ಆರ್ ಶ್ರೀನಿವಾಸ್ ತಿಳಿಸಿದರು. Gubbi ತಾಲೂಕಿನ ಕೊಪ್ಪ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಉದ್ಘಾಟನೆಯನ್ನ ಮಾಡಿ ಅವರು ಮಾತನಾಡಿದರು. ಗ್ರಾಮ ಪಂಚಾಯಿತಿಯಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದರೆ ನಮಗೆ ಹೆಚ್ಚಿನ ಒತ್ತಡ ಕಡಿಮೆಯಾಗುತ್ತದೆ. ನೀರು ಬರಲಿಲ್ಲ ಅಂದ್ರೆ ನಂಗೆ ಫೋನ್ ಮಾಡ್ತಾರೆ. ಎಲ್ಲದಕ್ಕೂ ನಂಗೆ ಮಾಹಿತಿ ನೀಡುವ ಬದಲಿಗೆ ಇಲ್ಲಿ ಆಗಬೇಕಾದ ಕೆಲಸವನ್ನ ನೀವೇ ಮಾಡಿದರೆ ಖಂಡಿತ ಹಳ್ಳಿಯ ಜನರಿಗೆ ಹೆಚ್ಚಿನ ರೀತಿಯ ಅನುಕೂಲವಾಗುತ್ತದೆ ಎಂದು ಅವರು ತಿಳಿಸಿದರು.
ಕೆಲಸ ಮಾಡ್ತಕ್ಕಂಥ ಕೆಲಸವನ್ನ ಗ್ರಾಮ ಪಂಚಾಯತಿಯವರು ನಿರ್ವಹಣೆ ಮಾಡಿದ್ರೆ ಬಹುಶಃ ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒತ್ತಡ ಕಡಿಮೆ ಇರುತ್ತೆ. ನಮ್ಮಲ್ಲಿ ಹೆಂಗಿರುತ್ತೆ ಅಂದ್ರೆ, ನೀರು ಬರಲಿಲ್ಲ ಅಂದ್ರೂ ನನಗೆ ಕೇಳ್ತಾರೆ, ಚರಂಡಿ ಕಟ್ಕೊಂಡ್ರು ನನಗೆ ಫೋನ್ ಹಾಕ್ತಾರೆ. ನಾನು ಯಾರು ಫೋನ್ ಹಾಕಿದ್ರೆ ಎತ್ಕೊಂತೀನಿ, ಅದೊಂದು ನನ್ನ ಅಭ್ಯಾಸ, ಫಸ್ಟಿಂದಲೂ ಅಭ್ಯಾಸ. ಈಗ ಒಂದು ತಿಂಗಳಿಂದ ಎತ್ತಾ ಇಲ್ಲ ಅಷ್ಟೇ, ನನಗೆ ಕಾಲ್ ಪ್ರಾಬ್ಲಮ್ಮು, ಆರೋಗ್ಯ ಸರಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಒಂದು ತಿಂಗಳಿಂದ ಅಷ್ಟೊಂದು ಎತ್ತಿರ್ಲಿಲ್ಲ. ಸಪೋಸ್ ಯಾರಾದ್ರೂ ಮಾಡಿದ್ರೆ ಎತ್ಕೊಳ್ಳಿಲ್ಲ, ಮಿಸ್ ಆಯ್ತು ಅಂದ್ರೆ ವಾಪಸ್ ಮಾಡ್ತೀನಿ. ನಾನು ಏನು ಫೋನ್ ಹಾಕಿದ್ರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ವಾಪಸ್ ಮಾಡಿ ವಿಚಾರಿಸ್ಕೊಳ್ತಕ್ಕಂಥದ್ದನ್ನ ಮಾಡ್ತೀನಿ. ಆ ಒಂದು ತಿಂಗಳಿಂದ ನಾನು ಎತ್ತಿಲ್ಲ ಬಿಟ್ರೆ. ಆದ್ರೆ ಹೆಂಗೆ ಜನ ಹೆಂಗಿದ್ದಾರೆ ಅಂತಂದ್ರೆ, ಗ್ರಾಮ ಪಂಚಾಯಿತಿ ಜನರ ಸವಲತ್ತುಗಳನ್ನ ಹತ್ತಿರದಿಂದ ಸಿಗ್ತಕ್ಕಂಥ ವ್ಯಕ್ತಿಗೆ ಅಧಿಕಾರ ಕೊಟ್ರೆ ಅವರ ಸವಲತ್ತುಗಳನ್ನ ಅವರೇ ಮಾಡ್ತಕ್ಕಂಥದಕ್ಕೆ ಒಂದು ಪ್ರೇರಣೆ ಆಗುತ್ತೆ. ಅವರ ಗ್ರಾಮದ ಕೆಲಸವನ್ನ ಅವರೇ ನಿರ್ವಹಣೆ ಮಾಡೋದಕ್ಕೆ ಅವಕಾಶ ಇರುತ್ತೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಗ್ರಾಮ ಪಂಚಾಯತಿ ವ್ಯವಸ್ಥೆಯನ್ನ ಅಬ್ದುಲ್ ನಜೀರ್ ಸಾಹೇಬ್ರವರು ಜಾರಿಗೆ ತಂದಿದ್ದಂಥದ್ದು. ಅವತ್ತಿದ್ದಂತ ಗ್ರಾಮ ಪಂಚಾಯತಿ ವ್ಯವಸ್ಥೆ ಎಷ್ಟು ಸದೃಢವಾಗಿತ್ತು ಅಂದ್ರೆ, ಅವತ್ತು ಚೆಕ್ ಸೈನ್ ಆಗ್ತಕ್ಕಂಥದ್ದು, ಎಲ್ಲಿ ಬರೀತಕ್ಕಂಥದ್ದು, ನೀವು ಇಲ್ಲಿಂದ ಇಲ್ಲಿರ್ತಕ್ಕಂಥ ಯಾರು ಮೇಷ್ಟ್ರುಗಳು ಇರ್ಬೋದು, ಯಾರು ಅಂಗನವಾಡಿ ಕಾರ್ಯಕರ್ತರಿಗೆ ಇರ್ಬೋದು, ಟೀಚರ್ಸು ಎಲ್ಲ ನೌಕರರನ್ನ ಟ್ರಾನ್ಸ್ಫರ್ ಮಾಡೋಕ್ಕೂ ಅವಾಗ ಅವತ್ತಿನ ಅಧ್ಯಕ್ಷರಿಗೆ ಪವರ್ಫುಲ್ ಇತ್ತು. ಒಂದು ಯಾರಾದ್ರೂ ಎಸ್ಟಿಮೇಟ್ ಮಾಡ್ಕೊಂಡು ಕಾಮಗಾರಿಗೆ ಅವರೇ ಅನುಮತಿ ಕೊಡ್ಲಿಕ್ಕೂ ಕೂಡ ಅವತ್ತಿನ ಅಧ್ಯಕ್ಷರುಗಳಿಗೆ ಪವರ್ಸ್ ಇತ್ತು. ಅಷ್ಟು ಬಲಿಷ್ಠವಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ವ್ಯವಸ್ಥೆಯನ್ನ ಅಬ್ದುಲ್ ನಜೀರ್ ಸಾಹೇಬ್ರವರು ತಂದಂಥದ್ದು. ಅದರ ಕಲ್ಪನೆ ಅಂದ್ರೆ, ನಮ್ಮನ್ನು ಹುಡುಕೊಂಡು ವಿಧಾನಸೌಧಕ್ಕೋ, ಜಿಲ್ಲಾಧಿಕಾರಿ ಕಚೇರಿಗೋ, ತಾಲೂಕು ಆಫೀಸ್ಗೋ ಜನ ಬರಬಾರ್ದು. ಆ ಜನರಿಗೆ ತಾತ್ಕಾಲಿಕವಾಗಿ ಅದೇನಾದ್ರೂ ತೊಂದರೆ ಆಯ್ತು ಅಂದ್ರೆ ಆ ಕೂಡಲೇ ಅದನ್ನ ಎಸ್ಟಿಮೇಟ್ ಅವರೇ ಮಾಡಿ, ಅವರೇ ಅಧ್ಯಕ್ಷ ಸ್ಯಾಂಕ್ಷನ್ ಮಾಡಿ, ಅವರೇ ಯಾರಾದ್ರೂ ಕಾಮಗಾರಿ ಕೊಟ್ಟು ಅದನ್ನ ನಿರ್ವಹಣೆ.
ಈ ಭಾಗದಲ್ಲಿ ಹೆಚ್ಚು ರಸ್ತೆ ಕಾಮಗಾರಿಯನ್ನ ಮಾಡಲಾಗಿದ್ದು, ಡಿಸೆಂಬರ್ ವೇಳೆಗೆ ಮತ್ತಷ್ಟು ಕಾಮಗಾರಿಗಳನ್ನ ನಡೆಸಲಾಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕಲಾವತಿ ಹನುಮಂತ ರಾಜು, ಉಪಾಧ್ಯಕ್ಷರಾದ ಕವಿತಾ ಮಂಜುನಾಥ್, ಎಲ್ಲಾ ಸದಸ್ಯರುಗಳು, ಪಿಡಿಒ ಮಂಜುಳಾ ಪಾಟೀಲ್ ಸೇರಿದಂತೆ ಸಾರ್ವಜನಿಕರು ಹಾಗೂ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು, ಹಲವು ಮುಖಂಡರು ಭಾಗಿಯಾಗಿದ್ದರು.
CHALUKYA NEWS, ಜನರಿಗೋಸ್ಕರ.